ಈಗ ಮಾತುಗಳು. ನಮ್ಮ ಅಭಿನಂದನೆಯನ್ನು ಸ್ವೀಕರಿಸಿದ ವಂದನೀಯ ಶೀಲಾ ಸಿಸ್ಟರ್ ಅವರ ಮೂಲಕ ನಾವೆಲ್ಲರೂ ಒಮ್ಮೆ ಜೋರಾಗಿ ಒಂದು ನಿಮಿಷದ ಒಂದು ಚಪ್ಪಾಳೆಯನ್ನು ಈ ಮಹಾತಾಯಿಗೆ ಸಮರ್ಪಣೆ ಮಾಡಿ, ಬದುಕಿನ ಎಲ್ಲವನ್ನೂ ಕೂಡ ನೀಡಿದ, ಒಳ್ಳೆಯತನವನ್ನು ನಮಗೆ ಹೇಳಿಕೊಟ್ಟ, ಮನುಷ್ಯರನ್ನಾಗಿ ನಮ್ಮನ್ನು ಆಗಿಸಿದ ಮಹಾತಾಯಿ ಶೀಲಾ ಸಿಸ್ಟರ್ ಅವರ ಮಾತುಗಳಿಗೆ ನಾವು ಕಿವಿಯಾಗೋಣ. ಧನ್ಯವಾದ.
ವೇದಿಕೆಯಲ್ಲಿ ಆಸೀನರಾಗಿರುವ ನನ್ನ ಮಿತ್ರರೇ ಅಂತ ಕರೆಯಬೇಕು ನಾನು, ಅನ್ಸಿಲ್ಲರವರೇ, ಸಿಸ್ಟರ್ ಆ್ಯನಿ ಸಿಜೆರವರೇ, ಸಿಸಿಲಿಯಾ ಟೀಚರ್ರವರೇ, ನನ್ನ ಇನ್ನೂ ಹತ್ತಿರದ ವಿದ್ಯಾರ್ಥಿಗಳಾದ ಮತ್ತು ಇವತ್ತು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಇರುವವರಾದ ನಮ್ಮ ಮುಜೀಬ್ ಅಹಮದ್ ಮುಜೀಬ್ನವರೇ ಹಾಗೂ ರಾಘವೇಂದ್ರರೇ, ಇನ್ನೂ ಇಲ್ಲಿ ತುಂಬ ಜನ ಇದ್ದಾರೆ. ನಿಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ನಾನು ಕೋರಿ ನನ್ನೆರಡುಗಳ ಮಾತುಗಳನ್ನು ಇವತ್ತು ಆರಂಭಿಸ್ತೇನೆ. ನನಗೆ ಎಲ್ಲಿ ಆರಂಭಿಸಬೇಕು, ಏನು ಮಾತನಾಡಬೇಕಂತಲೇ ಇಲ್ಲಿ ಬಂದ ನಂತರ ತಿಳಿಯಲಿಲ್ಲ. ಯಾಕಂದರೆ ಇಲ್ಲಿ ಮಹಾವಾಗ್ಮಿಗಳೇ ಇದ್ದಾರೆ. ನಾನು ಏನು ಹೇಳಬೇಕಂತ ಎಣಿಸಿದ್ದ ಅದನ್ನು ನಮ್ಮ MC ಅವರು ಎಲ್ಲ ಹೇಳಿಬಿಟ್ಟಿದ್ದಾರೆ ಹೆಚ್ಚಾಗಿ.
ಹಾಗೆಯೇ ನನ್ನ ವಿದ್ಯಾರ್ಥಿ ರಾಘವೇಂದ್ರ ಕೂಡ ಅನೇಕ ವಿಷಯಗಳು ಮತ್ತು ನಮ್ಮ ಅನ್ಸಿಲ್ಲರವರು ಇನ್ನೂ ಹೆಚ್ಚಿನ ವಿಷಯಗಳನ್ನು ನನ್ನ ಕುರಿತಾಗಿ ನಾನು ಎಣಿಸಿದ್ದಕ್ಕಿಂತ ಜಾಸ್ತಿ ನಾನು ಮಾಡಿದ್ದಕ್ಕೆ ನನಗೆ ತುಂಬ ಉತ್ಪ್ರೇಕ್ಷೆಯಿಂದ ಹಾಗೆ ಮಾಡಿದ್ದಾರೆ ಅಂತ ಅನ್ನಿಸ್ತದೆ. ಅವರು ಅಷ್ಟು ಬರೆದು ಏನೆಲ್ಲ ಹೇಳಿದ್ರಂತ ಅದಕ್ಕೆಲ್ಲ ನಾನು ನಿಮಗೆ ಮೊತ್ತ ಮೊದಲು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮತ್ತು ಇಂಥ ಒಂದು ವಿಚಿತ್ರ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿ ಯಾವ ಥರದ ತೊಂದರೆ ಆಗದಂತೆ ನೀವೆಲ್ಲರೂ ಸೇರಿ ಮಾಡಿದ ಕೆಲಸ ಇದು. ಇದು ಯಾರೂ ಮಾಡುವಂಥದ್ದಲ್ಲ. ಈಗ ನಾನು ಮಾತನಾಡಬೇಕಾದ ವಿಷಯ ಅಂದರೆ, ಎಲ್ಲರೂ ಹೇಳಿದ ಹಾಗೆ ಇದೊಂದು ವಿಶಿಷ್ಟ, ಅತಿ ವಿಶಿಷ್ಟದ ಕಾರ್ಯಕ್ರಮ. ನಮ್ಮ MC ಅವರು ಹೇಳಿದ್ದಾರೆ, ಫಾದರ್ ಅವರು ಹೇಳಿದ್ದಾರೆ, ಇಂತಹ ಕಾರ್ಯಕ್ರಮ ಈವರೆಗೆ ಎಂದೂ ನಡೆಯಲಿಲ್ಲ. ಅದು ಖಂಡಿತ ನಾನು ಕನಸಿನಲ್ಲೂ ಮನಸ್ಸಿನಲ್ಲೂ ಎಣಿಸಲಿಲ್ಲ. ನನ್ನ ಊಹೆಗೆ ಅಸಾಧ್ಯವಾದಂಥ ಒಂದು ಈ ಕಾರ್ಯಕ್ರಮವು ಇಲ್ಲಿ ಸೇಂಟ್ ಮೇರಿಸ್ ಶಾಲೆಯ ಆವರಣದಲ್ಲಿ ನಡೆಯುತ್ತದೆ ಅಂತ ಎಂದಿಗೂ ಎಣಿಸಿರಲಿಲ್ಲ. ಆದರೆ ಪರಮಾತ್ಮ ನಮ್ಮಂಥ ಸಣ್ಣ ಜನರಿಗೆ ಇದನ್ನು ದಯಪಾಲಿಸಿದ್ದು ನನಗೆ ಬಹಳ ಸಂತೋಷವನ್ನು ಕೊಡ್ತಾ ಇದೆ. ಅದಕ್ಕೋಸ್ಕರ ಮೊತ್ತ ಮೊದಲು ನಾನು ಪರಮಾತ್ಮನಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ವಿದ್ಯಾರ್ಥಿಗಳು, ನನ್ನ ಅತಿ ಪ್ರೀತಿಯ ವಿದ್ಯಾರ್ಥಿಗಳು ಆಗಲೇ ಹೇಳಿದ್ದಾರೆ ಮುತ್ತು ರತ್ನಗಳಂತ. ನಿಜವಾಗಿ ನೀವೆಲ್ಲರೂ ಮುತ್ತು ರತ್ನಗಳೇ, ಅದಕ್ಕೆ ಏನೂ ಸಂದೇಹ ಇಲ್ಲ ಅದರಲ್ಲಿ. ಯಾಕಂದರೆ ಆ ರೀತಿಯಲ್ಲಿ ನೀವು ಬೆಳೆದು ಬಂದಿದ್ದೀರಿ, ಆ ರೀತಿಯಲ್ಲಿ ನೀವು ಕಷ್ಟಪಟ್ಟಿದ್ದೀರಿ ಮತ್ತು ನಿಮ್ಮ ನಿಮ್ಮ ಕಾಲ ಮೇಲೆ ನಿಂತು ನೀತಿ ಸತ್ಯದ ಜೀವನವನ್ನು ನಡೆಸುತ್ತಾ ಇದ್ದೀರೆಂಬುದು ಅದೇ ನನಗೆ ಅತಿ ಹೆಮ್ಮೆಯ ವಿಷಯವಾಗಿದೆ. ನಿಮ್ಮದೆಲ್ಲ ಈ ಒಂದು ಕಾರ್ಯಕ್ರಮ ನಾವು ನೋಡುವಾಗ ನನಗೆ ಒಂದು ಸಣ್ಣ ಗೀತೆಯ ನೆನಪು ಬರ್ತದೆ. ಈಗ ಮೊದಲಿನ ಹಾಗೆ ಹಾಡಲಿಕ್ಕಾಗಲ್ಲ, ನನ್ನ ಸ್ವರ ಸ್ವಲ್ಪ ಯಾವಾಗಲೂ ಯಾವುದರಿಂದ ತೊಂದರೆ ಕೊಡ್ತದೆ ನನಗೆ, ಈ ಬ್ರೊಂಕೈಟಿಸ್ನಿಂದ ಇಲ್ಲಿ ಆರಂಭವಾಗಿದ್ದದ್ದು. ಅದಕ್ಕೆ ತುಂಬ ಔಷಧಿ ಕೂಡ ತೆಕ್ಕೊಂಡಿದ್ದೆ ನಾನು ಇಲ್ಲಿ, ಮತ್ತು ಅದನ್ನು ತೆಕ್ಕೊಂಡು ಸ್ಕೂಲಿಗೆ ಹೋಗ್ತಿದ್ದೆ. ಅದು ಸಣ್ಣ ಮೊದಲ ಒಂದು 4 ಸಾಲುಗಳನ್ನು ನಾನು ಹಾಡ್ತೇನೆ ಸಣ್ಣದಾಗಿ. ಕೂಡಿ ಬಾಳೋಣ ನಾವು ಕೂಡಿ ಬಾಳೋಣ, ಕೂಡಿ ಬಾಳೋಣ ನಾವು ಕೂಡಿ ಬಾಳೋಣ, ತನಗಾಗಿ ಅರಳುವುದು ಹೂವಲ್ಲ, ತನಗಾಗಿ ಬೆಳಗುವುದು ದೀಪವಲ್ಲ, ತನಗಾಗಿ ಬಾಳುವುದು ಬಾಳಲ್ಲ ಎಂಬುದನರಿತು ಕೂಡಿ ಬಾಳೋಣ, ನಾವು ಕೂಡಿ ಬಾಳೋಣ. ನಿಮಗೆ ನಾನು ಹೇಳಿದ ಮಾತುಗಳು ಅರ್ಥವಾಯ್ತಂತ ಎನಿಸ್ತದೆ. ಯಾಕೆ ನಾನು ಈ ಒಂದು ಕೆಲವು ಸಾಲುಗಳನ್ನು ನನ್ನ ಮನಸ್ಸಿಗೆ ಬಂತು ಅಂತ ಹೇಳಿದರೆ, ನಿಮ್ಮ ಈ ಕಾರ್ಯಕ್ರಮ ಈ ಸುರುವಿನಿಂದ ಕೊನೆಯವರೆಗೂ ಕೂಡಿ ಬಾಳಿ ಮಾಡಿದಂಥ ಒಂದು ಕಾರ್ಯಕ್ರಮ. ನಿಮ್ಮಲ್ಲಿ ಆ ಹೂವಿನ ಹಾಗೆ, ದೀಪದ ಹಾಗೆ ಹಾಗೂ ನಿಸ್ವಾರ್ಥ ಜೀವನ ಜೀವಿಸುವಂಥ ಒಂದು ಜೀವನದ ಮೂಲಕ ನೀವು ಸಂಪೂರ್ಣ ಕೂಡಿ ಬಾಳುವುದಕ್ಕೆ ಒಂದು ನಿದರ್ಶನವನ್ನು ಇಂದು ನಿಮ್ಮಿಂದ ನೀವು ತೋರಿಸಿಕೊಟ್ಟಿದ್ದೀರಿ. ಕ್ಷಮಿಸಿ, ನನ್ನ ಕನ್ನಡ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ಆದರೆ ನನಗೆ ನಿಮ್ಮಲ್ಲಿರುವವರೆಲ್ಲ ವಾಗ್ಮಿಗಳೇ ನಾನು ನೋಡಿದ ಪ್ರಕಾರ. ಹಾಗಾಗಿ ಇವತ್ತು ಆರಂಭವಾಗುವ ಮೊದಲು ಯಾವ ಥರದ ಕಷ್ಟ ನೀವು ಪಟ್ಟಿದ್ದೀರಿ ಸುರುವಿನಿಂದ ಈವರೆಗೂ, ಇನ್ನು ಮುಂದಿನ ಕಾರ್ಯಕ್ರಮವೂ ಇದೆ, ಎಲ್ಲವನ್ನು ಅಚ್ಚುಕಟ್ಟಾಗಿ ಯಾವ ಸಮಯದ ದುರುಪಯೋಗ ಆಗದಂತೆ ನೋಡಿಕೊಂಡು ಎಲ್ಲವನ್ನು ನೀವು ಸುಸೂತ್ರವಾಗಿ ಅದನ್ನು ನೆರವೇರಿಸಿದ್ದೀರಿ. ಅದರ ಮೊದಲು ಇದರ ಹಿಂದೆ ಈಗಾಗಲೇ ಹೇಳಿದ ಪ್ರಕಾರ ನಮ್ಮ ಆರಂಭದ ಐಡಿಯಾ ಕೊಟ್ಟವರು ನಮ್ಮ ಚಂದ್ರಶೇಖರ್ ಮತ್ತು ರಾಜೇಂದ್ರ ಅವರು ಅದನ್ನು ಫೋಟೋ ನೋಡಿ ಹಾಕಿದ್ರಂತೆ. ಅನಂತರ ಅದನ್ನು ತಮ್ಮ ಎಲ್ಲ ಎಷ್ಟು ಜನ ಹತ್ತಿರ ಬೇಗ ಸಿಕ್ಕಿದರೆ ಅವರಿಗೆ ತಿಳಿಸಿದರು, ಅವರು ಇನ್ನೊಬ್ಬರಿಗೆ ತಿಳಿಸಿದರು. ಅನಂತರ ಎಲ್ಲರೂ ಸೇರಿಕೊಂಡು ನಮ್ಮ ಹೆಡ್ಮಿಸ್ಟ್ರೆಸ್ ಸಿಸ್ಟರ್ ಲಿಲ್ಲಿ ಜೊತೆಗೆ ಸೇರಿಕೊಂಡು ಹಿಂದಿನ 50 ವರ್ಷದ ಹಿಂದಿನ ಅಡ್ಮಿಷನ್ ರಿಜಿಸ್ಟರ್ ನೋಡಲಿಕ್ಕೆ ಹೋಗಿ ಅವರ ಸಹಾಯದಿಂದಲೂ ಅವುಗಳನ್ನೆಲ್ಲ ಒಟ್ಟು ಮಾಡಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲೆಲ್ಲ ಇಲ್ಲಿ ಬರುವುದು ಆ ಫಾದರು ಮತ್ತು ನಮ್ಮ ಯಾರು MC ಹೇಳಿದ ಹಾಗೆ ಇಂಥ ಕೆಲಸವನ್ನು ಯಾರಿಂದಲೂ ಇಷ್ಟವರೆಗೆ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ, ಇನ್ನು ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯವಿಲ್ಲವ ಎಂಬುದು ನನಗೆ ಅನಿಸ್ತದೆ. ಇಂತಹ ಮಹಾನ್ ಕೆಲಸ ಮತ್ತು ಇವತ್ತಿನ ಆರಂಭದ ಕೆಲಸ ನಮ್ಮ ಧ್ವಜಸ್ತಂಭವನ್ನು ಉದ್ಘಾಟಿಸಿದ್ದು ಮತ್ತು ಆ ಧ್ವಜವನ್ನು ಹಾರಿಸಿದ್ದು, ಅಲ್ಲಿ ಕೂಡ ನಾನು ನೋಡಿದ ನಿಮ್ಮಲ್ಲಿ ಶಿಸ್ತುಬದ್ಧತೆ, ಎಲ್ಲಿನೂ ಏನು ಹೆಚ್ಚು ಕಡಿಮೆ ಆಗದಂತೆ ನೋಡಿದ್ದೀರಿ, ಮಾಡಿದ್ದೀರಿ ನೀವು. ಹೌದು, ನಾನು ಸ್ವಲ್ಪ ಸ್ಟ್ರಿಕ್ಟಾಗಿ, ನನಗೆ ಶಿಸ್ತು ಸ್ವಲ್ಪ ಜಾಸ್ತಿ ಶುರುವಿನಿಂದಲೂ, ಅಡ್ಡದಿಡ್ಡಿ ನೋಡಿದರೆ ಆಗ್ತಿರಲಿಲ್ಲ. ಹಾಗೆ ನನಗೆ ಬಹಳ ಖುಷಿಯಾಯಿತು. ಅಲ್ಲಿಂದ ಆರಂಭವಾಗಿತ್ತು. ಅನಂತರ ನಾನು ಅದಕ್ಕೆ ಅರ್ಹಳಲ್ಲದಿದ್ದರೂ ಆ ಬ್ಯಾಂಡಿನ ಮೂಲಕ ಇಲ್ಲಿ ತರುವುದು. ಅನಂತರ ನೀವು ಕೆಳಗೆ ಆ ಒಂದು ಬ್ರೇಕ್ಫಾಸ್ಟ್ ರೆಡಿ ಮಾಡಿದ ರೀತಿ ನೋಡಿದರೆ ಅಲ್ಲಿ ಕೂಡ ಸಂಪೂರ್ಣ ಶಿಸ್ತು, ಏನು ಕೂಡ ಆ ಕಡೆ ಈ ಕಡೆ ಏನೂ ಆಗದಂತೆ ಅಚ್ಚುಕಟ್ಟಾಗಿ ಎಲ್ಲರೂ ಸರಿಯಾಗಿ ಕುಳಿತುಕೊಂಡು ಸರಿಯಾಗಿ ಶುದ್ಧ ಒಂದು ಉಪಹಾರ ತೆಕ್ಕೊಳ್ಳುವಂತೆ ನೀವು ಮಾಡಿದ್ದೀರಿ. ಅದು ಕೂಡ ಅತ್ಯುತ್ತಮ ಉಪಹಾರ. ಇದಕ್ಕೆ ನಾನು ಏನು ಹೇಳಬೇಕಂತ ಅನಿಸುವುದಿಲ್ಲ, ನಿಮಗೆ ಗೊತ್ತಿದೆ. ಇದರ ಮೊದಲೇ ಹೇಳಿದ ಪ್ರಕಾರ ಖಂಡಿತ ನಿಮ್ಮ ಈ ಒಳ್ಳೆಯ ಮನಸ್ಸನ್ನು ದೇವರು ಖಂಡಿತವಾಗಿ ಆಶೀರ್ವದಿಸ್ತಾರೆ. ಅನಂತರ ಕೂಡ ಇಲ್ಲಿಯವರೆಗೆ ನಾನು ನೋಡಿದೆ ಅಲ್ಲ, ಎಷ್ಟು ಉತ್ತಮವಾಗಿ ನನಗೆ ಎಲ್ಲದಕ್ಕಿಂತ ಮನಮುಟ್ಟುವಂತೆ ಮಾಡಿದಂತಹ ವಿಷಯ ಅಂದರೆ ಇಲ್ಲಿ ನಿಮ್ಮ ಕ್ಲಿಪ್ಸ್ಗಳು ಪ್ರತಿಯೊಬ್ಬರನ್ನು, ಪ್ರತಿಯೊಂದು ಕುಟುಂಬದವರು ಹೇಗೆ ಇದನ್ನು ನಿಮ್ಮಿಂದ ಅವರಿಗೆ ಕೊಡಲಿಕ್ಕೆ ಮಾಡಿದವರು ಚೆನ್ನಾಗಿ ಮಾಡಿದ ಹೌದು, ಆದರೆ ಅದನ್ನೆಲ್ಲ ಒದಗಿಸಲಿಕ್ಕೆ ನಿಮ್ಮ ಒಳ್ಳೆಯ ಮನಸ್ಸು ಅದರಲ್ಲಿದೆ. ಎಲ್ಲರೂ ಅದನ್ನು ಕೊಡುವುದು, ಈ ರೀತಿಯಲ್ಲಿ ಅದನ್ನು ಪ್ರದರ್ಶನ ಮಾಡುವುದು ನನ್ನ ಜೀವನದಲ್ಲಿ ನಾನು ಮೊತ್ತ ಮೊದಲೇ ನೋಡಿದ್ದು. ಇಂತಹ ಇದರ ಮೊದಲು ನಾನು ಕೆಲವು ಈ ಸಿಲ್ವರ್ ಜುಬಿಲಿಗಳು ಹೈಸ್ಕೂಲ್ನಲ್ಲಿ ಒಂದು ಹುಬ್ಬಳ್ಳಿಯಲ್ಲಿ ಮತ್ತು ಕೆಲ್ರಾಯಲ್ಲಿ ಎಲ್ಲ ಸಿಲ್ವರ್ ಜುಬಿಲಿಗಳನ್ನು ಮಾಡಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸ್ವಲ್ಪ ಪಾಶ್ ಮಕ್ಕಳು, ಆದರೆ ಆ ಮಕ್ಕಳು ಶಿಸ್ತುಬದ್ಧವಾಗಿ ಈ ರೀತಿಯಾಗಿ ಚೆನ್ನಾಗಿ ಮಾಡಲಿಲ್ಲ. ಮತ್ತು ಅದನ್ನು ದೊಡ್ಡ ಹೋಟೆಲಿಗೆ ಕರ್ಕೊಂಡು ಹೋದರು, ಅಲ್ಲಿ ಒಂದು ದೊಡ್ಡ ಹಾಲು ಇಂಥದ್ದು ಸುರುವಿನಿಂದ ಎಲ್ಲ ಅದು ಬೇರೆಯೇ. ಅಲ್ಲಿಯ ಮಕ್ಕಳು ಸ್ವಲ್ಪ ಶ್ರೀಮಂತರು, ಆದರೆ ಕೂಡ ಅವರಿಗೆ ಇಂಥ ಶಿಸ್ತುಬದ್ಧವಾಗಿ ಮಾಡುವಂಥ ಇದು ಯಾವುದು ತಲೆಗೆ ಹೋಗಲಿಲ್ಲ. ಅದು ಸಿಲ್ವರ್ ಜುಬಿಲಿ. ಆದರೆ ಕನ್ನಡ ಮೀಡಿಯಮ್ನವರು, ಹೈಸ್ಕೂಲ್ನವರು, ಅಮೃತ್ಲಾಲ್ಜಿ ಹೈಸ್ಕೂಲ್ ಕೆಲರಾಯಿ, ಆ ಮಕ್ಕಳು ಶಿಸ್ತುಬದ್ಧವಾಗಿ ಮಾಡಿದರು. ಆದರೆ ನಿಮ್ಮಷ್ಟು ಖರ್ಚು ಮಾಡಿ ನಿಮ್ಮಷ್ಟು ಅಷ್ಟು ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗಲೇ ಇಲ್ಲ. ಅದು ಸಿಲ್ವರ್ ಜುಬಿಲಿ. ಇದು ಅವರು ಹೇಳಿದ ಹಾಗೆ 50 ವರ್ಷ ಯಾರಾದರೂ ಇಮ್ಯಾಜಿನ್ ಮಾಡ್ತಾರ? ನನ್ನನ್ನು ಇಷ್ಟವರೆಗೆ ದೇವರು ಆರೋಗ್ಯದಿಂದ ಇಷ್ಟಾದರೂ ಆರೋಗ್ಯದಿಂದ ಇಟ್ಟಿದ್ದೇ ದೊಡ್ಡ ಪುಣ್ಯ ನಂದು. ಇಂಥ ಒಂದು ದಿನ ನನಗೆ ನಿಮ್ಮನ್ನು ನೋಡಲಿಕ್ಕೆ ಸಿಗ್ಬೋದು ಎಂಬುದಾಗಿ ನಾನು ಖಂಡಿತ ಎಣಿಸಲಿಲ್ಲ. ನಿಮ್ಮಂತ ಎಲ್ಲರ ಸಹಕಾರ ಇಲ್ಲದಿದ್ದರೆ ಇದು ಸಾಧ್ಯನೇ ಇರಲಿಲ್ಲ. ಕೆಲವರು ನೀವು ಹೇಳುವಾಗ ಕೆಲವರು ಜಾಸ್ತಿ ಹಣವನ್ನು ಹಾಕಿರ್ಬೋದು, ಇನ್ನು ಕೆಲವರು ನಿಮ್ಮ ಸ್ವಂತ ಕ್ರಿಯೇಟಿವಿಟಿ ಅಂತ ಹೇಳಿದ್ದಾರೆ. ಅಲ್ಲಿ ನೋಡಿದೆ ನಾನು ವಿಚಿತ್ರ, ನಾನು ನಿನ್ನೆ ರಾಘವೇಂದ್ರನಿಗೆ ಹೇಳಿದೆ ಇದು, ಮತ್ತು ಅವರು ಹೇಳಿದರು ನನಗೆ ಹೆಸರು ಬರಲ್ಲ, ಯಾರು ಆದರ್ಶ ನಿಖಿಲ್, ಹಾಂ ಆದರ್ಶ ನಿಖಿಲ್ ಅಂತೆ, ಅಂಥದ್ದನ್ನು ಒಂದು ವಿಚಿತ್ರ ರೀತಿಯಲ್ಲಿ ಮಾಡಿದ್ದಾರೆ ಅಲ್ಲಿ. ಅದು ನಿಜವಾದ ಕ್ರಿಯೇಟಿವಿಟಿ, ನಿಜವಾದ ಅವರ ಸೃಜನಶೀಲತೆ ಎಲ್ಲ ತಿಳಿತದೆ ಅದರಲ್ಲಿ. ನಮ್ಮ ಮಕ್ಕಳು ಕೂಡ ಅದಕ್ಕೆ ಅವರ ಮನಸ್ಸಿನಲ್ಲಿ ಇದ್ದಿದ್ದನ್ನು ಹೇಳಿದ್ರಿಂದ ಅವರು ಅಷ್ಟು ಮಾಡಲಿಕ್ಕೆ ಸಾಧ್ಯವಾಯಿತು. ಇನ್ನು ತುಂಬ ಹೇಳಲಿಕ್ಕಿದೆ, ಈಗ ನನಗೆ ಮತ್ತೆ ಮರೆತು ಹೋಗ್ತದೆ, ಏನು ಹೇಳುವುದಂತ ಗೊತ್ತಾಗುವುದಿಲ್ಲ. ನೀವು ಎಲ್ಲರೂ ಬೇರೆ ಬೇರೆ ಹುದ್ದೆಯಲ್ಲಿ ಮೇಲೆ ಬಂದಿದ್ದೀರಿ, ಬೇರೆ ಬೇರೆ ಯಾವುದರಲ್ಲಿ ರಂಗಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಬರೀ ಒಂದೇ ಅದರಲ್ಲ, ಇಂಜಿನಿಯರೇ ಅಲ್ಲ, ಡಾಕ್ಟರ್ಸ್ಗಳೇ ಅಲ್ಲ, ಅಥವಾ ಕೃಷಿಕರೇ ಅಲ್ಲ, ಯಾವುದು ಬಿಡದೆ ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಕೂಡ ಕೆಲಸ ಮಾಡುವವರಿದ್ದಾರೆ, ರಾಜಕೀಯ ರಂಗದಲ್ಲಿಯೂ ಕೆಲಸ ಮಾಡ್ತಾ ಇದ್ದಾರೆ. ಯಾವ ರಂಗದಲ್ಲಿಯೇ ಕೆಲಸ ಮಾಡಿದರೂ ಕೂಡ ನೀವು ಇವತ್ತು ನಿಜವಾಗಿ ಎಲ್ಲರೂ ಕೂಡ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತೀರಿ ಎಂಬುದನ್ನು ನನಗೆ ತೋರಿಸಿಕೊಟ್ಟಿದ್ದೀರಿ. ಇದರಷ್ಟು ಸಿಗುವ ಸಂತೋಷ ಬೇರೆ ಯಾವುದೂ ಇಲ್ಲ. ಅದೇ ನಾನು ಹೇಳಿದೆ, ನನಗೆ ಸಂತೋಷ ಉಕ್ಕಿ ಬರ್ತದೆ. ಯಾಕಂದರೆ ನಮಗೆ ವಿದ್ಯಾರ್ಥಿಗಳೇ ನಮ್ಮ ಮಕ್ಕಳು. ಯಾವ ವಿದ್ಯಾರ್ಥಿ, ಒಬ್ಬರು ವಿದ್ಯಾರ್ಥಿ ಮಾತನಾಡಿದ್ರು ಕೂಡ ಅದರಷ್ಟು ಮೊತ್ತ ಮೊದಲು ನನಗೆ ಪರಿಚಯವಾಗಿದ್ದು ಬಹುಶಃ ಎಲ್ಲಿದ್ದಾನೆ ರವಿ, ರವಿಯವರು ನನಗೆ ಸುಬ್ರಹ್ಮಣ್ಯನವರ ಏನು ಮಾಡಿಕೊಟ್ಟರು, ಫೋನ್ ಕೊಟ್ಟರು. ಅನಂತರ ಸುಬ್ರಹ್ಮಣ್ಯ ಅವರೇ ಒಂದು ಸಾರಿ ನಾನು 4-5 ವರ್ಷದ ಮೊದಲು ಪರಂಪಳ್ಳಿಯಲ್ಲಿರುವಾಗ ಗುರುವಂದನ ಡೇ ಅಂತ ಗುರುಪೂರ್ಣಿಮಾ ದಿನ ಅವರು ಬಂದು ಎಂಥದ್ದು ಯಾವುದು ಡ್ರೈ ಫ್ರೂಟ್ಸ್ ಎಲ್ಲ ತಂದು ನನಗೆ ಕೊಟ್ಟು ಗುರುವಂದನ ಮಾಡಿ ನನಗೆ ಬಹಳ ವಿಚಿತ್ರ ಅಂತ ಅನಿಸ್ತಿತ್ತು. ಇಷ್ಟು ಕೂಡ ಮಕ್ಕಳಿಗೆ ನನ್ನ ಮೇಲೆ ಅಭಿಮಾನ ಇದೆಯಾ? ನನ್ನ ಕೈಯಲ್ಲಿ ಕೆಲವು ಸಾರಿ ತುಂಬ ಜನ ಪೆಟ್ಟು ತಿಂದಿದ್ದಾರೆ. ಯಾಕಂದರೆ ನನಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಕೋಪ ಬರುವುದು ಜಾಸ್ತಿ. ಆಗ ಸ್ವಲ್ಪ ಯುವಕರು ನಾವು, ಮತ್ತು ನನಗೆ ಅದು ಸೈಕಾಲಜಿ ಅಷ್ಟು ಕಲಿಯಲಿಲ್ಲ. ನಾವು ಯಾವಾಗ ಬಿ.ಎಡಿಗೆ ಹೋದೆ ನಾ ಇಲ್ಲಿಂದ ಹೋದ ಮೇಲೆ, ಆವಾಗ ನಮಗೆ ಟೀನೇಜ್ ಸೈಕಾಲಜಿ ಅದೆಲ್ಲ ಕಲಿಯಲಿಕ್ಕೆ ಸಿಕ್ಕಿದ್ದು. ಆಗ ನಾನು ಪಶ್ಚಾತ್ತಾಪ ಪಟ್ಟಿದ್ದೆ, ಯಾಕಪ್ಪ ನಾನು ಮಕ್ಕಳಿಗೆ ಇನ್ನು ಸ್ವಲ್ಪ ಪ್ರೀತಿಯಿಂದ ಕಲಿಸ್ಬೋದಿತ್ತು, ಮಕ್ಕಳ ಮೇಲೆ ಪ್ರೀತಿ ಇತ್ತು. ಆದರೆ ಒಂದೇ ನನ್ನ ಮುಖ್ಯ ಗುರಿ ಇತ್ತು, ಈ ಮಕ್ಕಳು 7th standard public ಇರ್ತದೆ, ಅವರು ಒಳ್ಳೆಯ ಅಂಕ ತೆಗೆದಿದ್ದರೆ ಅವರಿಗೆ ಒಳ್ಳೆ ಮುಂದೆ ಏನೂ ಇರುವುದಿಲ್ಲ, ಫ್ಯೂಚರು ಇರುವುದಿಲ್ಲ, ನಮ್ಮ ಶಾಲೆಗೂ ಕೀರ್ತಿ ಬರ್ತದೆ, ಜೊತೆಯಲ್ಲಿ ಅವರ ಮಕ್ಕಳಿಗೂ ಮತ್ತು ಮಕ್ಕಳ ಪೋಷಕರಿಗೂ ಒಳ್ಳೆಯದಾಗ್ತಿದ್ರಿಂದ ಖುಷಿ ಆಗ್ತದೆ ಎಂಬುದು ಅದೇ ಒಂದು ತಲೆಯಲ್ಲಿತ್ತು. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ದುಡುಕಿದ್ದು ಇದೆ, ಕೆಲವು ಪಾಪದ ಮಕ್ಕಳಿಗೂ ನಾನು ತುಂಬ ನೋಯಿಸಿದ್ದೇನೆ. ಆದರೆ ಈಗ ಅವರೆಲ್ಲ ಅದನ್ನು ಯಾವುದನ್ನು ಮನಸ್ಸಿನಲ್ಲಿಟ್ಟಿಲ್ಲ. ನೀವು ಏನು ಆಗ ಪೆಟ್ಟು ಕೊಟ್ಟಿದ್ದೀರಿಂದ ಇಷ್ಟು ನಾವು ಮೇಲೆ ಬಂದಿದ್ದೇವೆ ಅಂತ ಹೇಳ್ತಾರೆ. ಅದೊಂದು ನನಗೆ ಬಹಳ ಖುಷಿ ಕೊಟ್ಟಿದೆ. ಯಾಕಂದರೆ ನೀವು ಅದನ್ನು ಕೋಪ ಯಾವುದನ್ನು ಇಟ್ಟಿಲ್ಲ, ನನ್ನಲ್ಲಂತೂ ಇಲ್ಲವೇ ಇಲ್ಲ. ಹಾಗಾಗಿ ಮತ್ತು ಈಗ ಅದನ್ನೇ ಮಾಡಿದರೆ ನಾನು ಎಷ್ಟೋ ಸಾರಿ ಪೊಲೀಸ್ ಸ್ಟೇಷನಿಗೆ ಹೋಗಬೇಕಾಗಿತ್ತು. ಹೌದು, ಅದು ಖಂಡಿತ ಹೌದು ಅಂಥದ್ದು. ನಂತರ ಸ್ವಲ್ಪ ಸ್ವಲ್ಪ ಕಡಿಮೆ ಆಗಿತ್ತು. ಯಾಕಂದರೆ ನಾನು ಮುಂಗೋಪಿ ಸ್ವಲ್ಪ ಮೊದಲಿನಿಂದಲೂ ಸ್ವಲ್ಪ ಅದನ್ನು ಸ್ವಲ್ಪ ತಡೆದು ಮಕ್ಕಳಿಗೆ ಅಗತ್ಯ ಇರುವ ಸ್ವಲ್ಪ ಹೈಸ್ಕೂಲಿಗೆ ಹೋದ್ಮೇಲೆ ನಾನು ಸ್ವಲ್ಪ ಮಕ್ಕಳ ಸೈಕಾಲಜಿ ಗೊತ್ತಿದ್ದರಿಂದ ಅವರಿಗೆ ಅಗತ್ಯ ಇರುವ ರೀತಿಯಲ್ಲಿ ನಾನು ನಡೀತಿದ್ದೆ ಅಂತ. ಹಾಗೆಯೇ ಕೊನೆ ಹೈಸ್ಕೂಲೇ ಅಮೃತ್ಲಾಲ್ಜಿ ಇದರ ಹಾಗೆಯೇ ಅವರು ತುಂಬ ಉಪಕಾರ ಸ್ಮರಣೆ ಮಾಡ್ತಾ ಇದ್ದಾರೆ ಯಾವಾಗಲೂ. ಅಲ್ಲಿ ಸ್ವಲ್ಪ ನನಗೆ ಹೆಚ್ಚಿನ ಸಹಾಯ ಮಾಡಲಿಕ್ಕೂ ಸಾಧ್ಯವಾಗಿತ್ತು. ಈಗ ಅದಾದ ನಂತರ ನಾನು 9 ವರ್ಷ ಪುನಃ ಶಾಲೆಗಳಲ್ಲಿ ಒಂದು 9 ತಿಂಗಳು ಹೊರಗೆ ಹೋಗಿದ್ದೆ ನಾನು, ಇಂಗ್ಲೆಂಡ್ನಲ್ಲಿ ಒಂದು ಸ್ವಲ್ಪ ಕಲಿಯಲಿಕ್ಕೆ, ಇದು ನಮ್ಮದು ರಿಲಿಜಿಯಸ್ ಸ್ಟಡೀಸಿಗೆ. ಅನಂತರ ಹಿಂದೆ ಬಂದ ಮೇಲೆ ನಾನು ಉಪ್ಪಿನಂಗಡಿಯಲ್ಲಿ ಹೈಸ್ಕೂಲ್ ಸ್ಟಾರ್ಟ್ ಆಗಿತ್ತು. ಅವರದ್ದು 9ನೇ ತರಗತಿ, 10ನೇ ತರಗತಿಗೆ ಅದೇ ರೀತಿ ಇವರು ಇಲ್ಲಿ ಕಲಿಸುವ ಹಾಗೆ ಜಾಸ್ತಿ ನಾನು ಸ್ವಲ್ಪ ಒತ್ತಡ ಹಾಕಬೇಕಾಯಿತು ಮಕ್ಕಳಿಗೂ. ಅಲ್ಲಿಗೂ ಹೇಗೂ ಸೆಂಟ್ ಪರ್ಸೆಂಟ್ ಮೊದಲ ಬ್ಯಾಚ್ ಬಂತು. ಅಲ್ಲಿ ಆದಮೇಲೆ ನನ್ನನ್ನು ಲೊರೆಟೊ ಹೈಸ್ಕೂಲ್ನಲ್ಲಿ ಕರೆದರು. ಅಲ್ಲಿಯ ಮಕ್ಕಳು ಸಾಧಾರಣ ಮಟ್ಟಿಗೆ ನಿಮ್ಮ ಹಾಗೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿಯ ಮಕ್ಕಳು ಅತಿ ಜಾಣರು. ನಿಮಗೆ ನಾನು ಪೆಟ್ಟು ಕೊಟ್ಟರು ಹೋದಲ್ಲೆಲ್ಲ ಹೇಳ್ತಿದ್ದೆ ನಾನು, ತೀರ್ಥಹಳ್ಳಿಯ ಮಕ್ಕಳಷ್ಟು ಜಾಣರು ಯಾರೂ ಇಲ್ಲ ಅಂತ. ಯಾಕಂದರೆ ಅದನ್ನು ಹೇಳ್ತಿದ್ದೆ ಯಾಕಂತ ಹೇಳಿದರೆ, ನೀವು ಇಲ್ಲಿ ನಮ್ಮ ಮಕ್ಕಳಲ್ಲಿ ಎಲ್ಲರೂ ಸೇರಿಕೊಂಡಿದ್ದರು. ಈಗ ಬೇರೆ ಬೇರೆ ಶಾಲೆಗಳಿವೆ, ಆಗ ಕ್ರೈಸ್ತರೇ ಕಡಿಮೆ ಇದ್ದರು ಹೇಳ್ಬೋದು. ಹೆಚ್ಚಾಗಿ ಹಿಂದೂ ಮಕ್ಕಳು, ಮುಸಲ್ಮಾನರು ಕಡಿಮೆ ಸಂಖ್ಯೆಯಲ್ಲಿದ್ದರು. ಆದರೆ ಅವರು ಒಟ್ಟು ಸೇರಿ ಅವರಲ್ಲಿದ್ದ ಒಗ್ಗಟ್ಟು, ಅವರಲ್ಲಿದ್ದ ಪ್ರೀತಿ ಇವತ್ತು ಎಲ್ಲರೂ ನೋಡ್ತಾ ಇದ್ದೀರಿ. ತಮ್ಮ ಪೋಷಕರಿಗೂ ಅದು ಖುಷಿಯಾಗಿರ್ಬೋದು. ಅದು ಎಲ್ಲಿನೂ ಇರಲಿಲ್ಲ. ಏನು ಹೇಳಿದರೆ ಅವರು ಯಾವುದಕ್ಕೂ ರೆಡಿ. ಕೆಲವರಿಗೆ ಶಿಕ್ಷೆ ಸಿಕ್ಕಿದರೂ ಕೂಡ ಎಂಥ ಕೆಲಸ ಮಾಡಲಿಕ್ಕೂ ಅವರು ಈಗ ಹೇಳಿ ನೋಡ್ತಾ ಇದ್ದೇನೆ, ನೀವು ಸಹಕಾರ ಕೊಡ್ತೀರಿ, ಸ್ವಲ್ಪ ಜಾಣ ಮಕ್ಕಳು ಹಿಂದೆ ಉಳಿದ ಮಕ್ಕಳಿಗೆ ಕಲಿಸುವಂತ ಕೇಳುವಾಗ ಅದನ್ನು ಚೆನ್ನಾಗಿ ಕಲಿಸಿದ್ರಿಂದ, ಯಾಕಂದರೆ ಟೀಚರ್ಸ್ಗಳ ಜೊತೆಯಲ್ಲಿ ಮಕ್ಕಳು ಅಷ್ಟು ಫ್ರೀ ಇರಲ್ಲ, ಆದರೆ ಅವರ ಸಹಪಾಠಿಗಳ ಜೊತೆಯಲ್ಲಿ ಫ್ರೀ ಏನು ಸ್ವಲ್ಪ ಫ್ರೀ ಇರ್ತಾರೆ ಅಂತ ಜಾಣ ಮಕ್ಕಳ ಜೊತೆಯಲ್ಲಿ ಕೇಳಿಕೊಂಡು ಕಲಿಯಲಿಕ್ಕೆ ಆ ಗ್ರೂಪ್ಗಳನ್ನು ಮಾಡಿ ಇದನ್ನು ನಾನು ಕೊನೆಯವರೆಗೂ ಮುಂದುವರಿಸಿದ್ದೇನೆ. ಅದರಿಂದಲೇ ಎಲ್ಲ ಕಡೆಯಲ್ಲಿ ಮಕ್ಕಳು ತುಂಬ ಒಳ್ಳೆಯದಾಗಿ ಮಾಡಿದ್ದಾರೆ ಎಲ್ಲ ಕ್ಲಾಸ್ಗಳಲ್ಲೂ. ಅದಕ್ಕೆ ದೇವರು ನನಗೆ ಈ ಒಂದು ಒಳ್ಳೆಯ ಸಂದರ್ಭ ನಾನು ಕೊಟ್ಟಿದ್ದಾರೆ. ಯಾಕಂದರೆ ನನಗೆ ಒಳ್ಳೇದು ಮಾಡುವ, ಎಲ್ಲರಿಗೂ ಒಳ್ಳೇದು ಮಾಡಬೇಕು ಒಂದು ಮನಸ್ಸು ಇದೆ. ಇವತ್ತು ನೀವು ಅದನ್ನು ಹೇಳಿಕೊಟ್ಟಿದ್ದೀರಿ ಕೂಡ. ಅದಕ್ಕೆ ಇದು ಎಲ್ಲ ನನ್ನಿಂದ ಮಾಡಲಿಕ್ಕೆ ಯಾವುದೂ ಸಾಧ್ಯ ಇಲ್ಲ. ಅದು ದೇವರ ಪ್ರೇರಣೆಯಿಂದ ಮತ್ತು ನನ್ನ ವಿದ್ಯಾರ್ಥಿಗಳ ಅವರ ಒಂದು ಉತ್ತೇಜನದಿಂದ, ಪೋಷಕರ ಉತ್ತೇಜನದಿಂದ ಇದು ಸಾಧ್ಯವಾಯಿತು. ಹಾಗೂ ನನ್ನ ಜೊತೆಯ ನನ್ನ ಸಹೋದ್ಯೋಗಿಗಳು ಕೂಡ, ನಾವು ಚೆನ್ನಾಗಿದ್ದೇವೆಲ್ಲರೂ. ಸಹೋದ್ಯೋಗಿಗಳು ಕೂಡ ಆಗ ಯಾರು ಮದುವೆ ಆಗಿರಲಿಲ್ಲ, ಅವರು ಕೂಡ ಸಂಪೂರ್ಣ ತನುಮನದಿಂದ ಶಾಲೆಯಲ್ಲಿ ತಮ್ಮ ಕೆಲಸಗಳನ್ನು ಮಾಡ್ತಿದ್ದರು. ಹಾಗಾಗಿ ನಿಮ್ಮ ಕೆಲವು ಬ್ಯಾಚ್ಗಳಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಿದೆ. ನೀವು ಅದರಿಂದಲೇ ಎಲ್ಲರೂ ಮೇಲೆ ಬಂದಿದ್ದೀರಿ. ಇನ್ನೂ ಈಗ ನೀವು ರಿಟೈರ್ಡ್ ಏಜಿನಲ್ಲಿ ಕೆಲವರು ರಿಟೈರ್ಡ್ ಜಸ್ಟ್ ಆಗಿದ್ದೀರಿ, ಇಲ್ಲಿಯವರೆಗೂ ನೀವು ಖುಷಿಯಲ್ಲಿದ್ದೀರಿ. ಇನ್ನೂ ಕೂಡ ನೀವು ನಿಮ್ಮ ಮಕ್ಕಳಿಗೆ ಅದೇ ಹೇಳಿದ ಪ್ರಕಾರ ತಾಯಿ ಮೊದಲ ಗುರು, ಆದ್ದರಿಂದ ತಾಯಿ ತಂದೆ ಮೊದಲ ಗುರುಗಳು. ಇದನ್ನು ನಿಮ್ಮ ಕೆಲಸವನ್ನು ನೀವು ಮಾಡಿದ್ದರಿಂದ ಖಂಡಿತ ನಿಮ್ಮ ಮಕ್ಕಳು ನಿಮ್ಮನ್ನು ಅದೇ ರೀತಿ ನೋಡ್ತಾರೆ. ನಿಮಗೆ ಯಾವ ತೊಂದರೆ ಆಗಲಿಕ್ಕಿಲ್ಲ. ನಿಮ್ಮನ್ನು ಚೆನ್ನಾಗಿ ದೇವರು ಕಾಪಾಡಲಿ. ನಿಮ್ಮ ರಿಟೈರ್ಡ್ ಜೀವನವು ಅತ್ಯುತ್ತಮವಾಗಿ ಕೊನೆಯವರೆಗೂ ಸಂತೃಪ್ತಿ, ಪ್ರೀತಿ, ಸೌಹಾರ್ದ ಮತ್ತು ಆಯುರ ಆರೋಗ್ಯವನ್ನು ನಿಮಗೆ ದಯಪಾಲಿಸಲಿ ದೇವರು. ನಿಮ್ಮ ಎಲ್ಲ ಒಳ್ಳೆಯ ಮನಸ್ಸಿನ ಒಳ್ಳೆಯ ಕಾರ್ಯಗಳಿಗೆ ನಿಮಗೆ ಜಯವಾಗಲಿ ಅಂತ ನಾನು ಆಶಿಸುತ್ತಾ ನಿಮ್ಮ ಮತ್ತೊಮ್ಮೆ ದೇವರನ್ನು ಸ್ಮರಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಭಾರತ್ ಮಾತಾ ಕಿ ಜೈ. ಬಾಯ್.
ಭಾರತ್ ಮಾತಾ ಕಿ ಶೀಲಾ ಸಿಸ್ಟರ್ಗೆ ಇನ್ನೊಂದ್ಸರಿ, ಇನ್ನೊಂದ್ಸರಿ ಜೈ ಜೈ. ಒಂದು ಚಪಾಳೆ ಮೂಲಕ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಅದು ಬದುಕಿನ ಪಕ್ವತೆ ಅಂತ ನಾವು ಕರಿಬೋದು ಅನ್ಸುತ್ತೆ. ನಾನು ತುಂಬ ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೀನಿ, ಸ್ವಲ್ಪ ನಾನು ಆಧ್ಯಾತ್ಮಿಕವಾಗಿದ್ದೀನಿ. ಈ ಪಕ್ವತೆ ಎಷ್ಟರ ಮಟ್ಟಿಗೆ ಬಂದ್ಬಿಟ್ಟಿದೆ ಅಂತಂದರೆ, ಅವ್ರು ಮಾತು ಆಡ್ತಾ ಇದ್ದಾಗ ಇದು ಯಾವುದನ್ನು ನಾನು ಮಾಡಿಲ್ಲ, ಎಲ್ಲ ಪರಮಾತ್ಮನೇ ಮಾಡಿದ್ದು ಅಂತ. ಇದು ಎಷ್ಟು ಅಂದರೆ ಅವರ ಅಂತರಂಗ ಶುದ್ಧಿ 100% ಆಗಿಬಿಟ್ಟಿದೆ. ಹಾಗಾಗಿ ಇಂಥ ಮಕ್ಕಳು ನೀವು ಸಿಕ್ಕಿದ್ದೀರಾ, ನಿಮ್ಮಂಥ ಮಕ್ಕಳನ್ನ ಟೀಚರ್ ಜೊತೆಗೆ ನೋಡುವಂಥ ಭಾಗ್ಯ ನಿಮ್ಮ ಮಾತೃಶ್ರೀಯವರಿಗೆ ಸಿಕ್ಕಿದೆ. ಎಂಥ ಅದ್ಭುತ ನೋಡಿ, ಇದೊಂಥರ ಟ್ರಯಾಂಗ್ಯುಲರ್ ಲವ್ ಸ್ಟೋರಿ ಇದ್ದಂಗೆ ಒಂಥರ. ಮೂರು ಜನ ವಿದ್ಯಾರ್ಥಿಗಳು, ಟೀಚರು, ಪೇರೆಂಟ್ಸ್ ನೋಡುವಂಥ ಒಂದು ಒಳ್ಳೆಯ ಸೌಭಾಗ್ಯದ ದಿನಕ್ಕೆ ನಾವು ಬಂದಿದ್ದೀವಿ. ನಿಮ್ಮೆಲ್ಲರನ್ನೂ ಕೂಡ ಶಿಕ್ಷೆ ಮತ್ತು ಶಿಕ್ಷಣದ ಮೂಲಕ ಪ್ರಬುದ್ಧ ನಾಗರಿಕರನ್ನಾಗಿ ಮಾಡಿ ಭಾರತದ ಏಳ್ಗೆಗೆ ದುಡಿದ ಸಿಸ್ಟರ್ ಶೀಲಾ ಮೇಡಮ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.